Kittandur ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಗುರುಪೂರ್ಣಿಮೆ ಪ್ರಯುಕ್ತ ಕೈವಾರ ತಾತಯ್ಯನವರ ಕ್ಷೇತ್ರದಲ್ಲಿ ಎಪ್ಪತ್ತೆರಡು ಗಂಟೆಗಳ ಕಾಲ ಅಂತಾರಾಜ್ಯ ಮಟ್ಟದ ನಿರಂತರ ಸಂಗೀತೋತ್ಸವ ಜುಲೈ ಎಂಟರಿಂದ ಹತ್ತರವರೆಗೆ ನಡೆಯಲಿದ್ದು, ರಾಜ್ಯ, ಅಂತಾರಾಜ್ಯ, ರಾಷ್ಟ್ರಮಟ್ಟದ ಪ್ರಸಿದ್ಧ ವಿದ್ವಾಂಸರು, ಖ್ಯಾತ ಕಲಾವಿದರು, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಾವಿರಾರು ಭಜನಾ ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿವೆ. ಜಾತಿ, ಧರ್ಮ, ಭಾಷೆ ಭೇದವಿಲ್ಲದೆ ಸೌಹಾರ್ದಯುತವಾಗಿ ಲಕ್ಷಾಂತರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ಕೈವಾರ ಕ್ಷೇತ್ರದ ಪ್ರತಿನಿಧಿ ಶ್ರೀ ವಾನರಾಸಿ ಬಾಲಕೃಷ್ಣ ಭಾಗವತರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೈವಾರ ಮಠದ ಟ್ರಸ್ಟಿನ ಲಕ್ಷ್ಮೀನಾರಾಯಣ, ಮಾಧ್ಯಮ ಪ್ರತಿನಿಧಿ ತಳಗವಾರ ಆನಂದ್, ಎಪಿಎಂಸಿ ಮಾರುಕಟ್ಟೆ ದಾನಿಗಳಾದ ಸತ್ಯನಾರಾಯಣಾಚಾರಿ ಹಾಜರಿದ್ದರು. Kittandur Venkatram, Punch T V news, Kolar.
ಮೂರು ದಿನಗಳ ಕಾಲ ನಡೀತಕ್ಕಂತಹ ಈ ಒಂದು ಸಂಗೀತೋತ್ಸವ ಗುರುಪೂಜೆಯ ವಿಚಾರಗಳನ್ನ ತಮಗೆ ತಿಳಿಸಿಕೊಡ್ತೀನಿ.
ಕೋಲಾಟ ಇರ್ಬೋದು, ಪಂಡ್ರಿ ಭಜನೆ ಇರ್ಬೋದು, ಚಕ್ಕಲ ಭಜನ ಅಂತಿದೆ ಅದಿರ್ಬೋದು, ವೀರಗಾಸೆ ಇರ್ಬೋದು, ಡೊಳ್ಳು ಕುಣಿತ ಇರ್ಬೋದು. ಆಂಧ್ರ ತಂಡಗಳು ಅದು ಎಷ್ಟು ಚೆನ್ನಾಗಿ ಅವರು ಭಜನೆ ಮಾಡ್ತಾರೆ ಅಂದರೆ, ಅವರು ಕುಣಿತಾ ಇದ್ದರೆ ತುಂಬ ಆಶ್ಚರ್ಯವಾಗಿ ಇರ್ತದೆ. ಅಂಥ ಜಾನಪದ ಕಲೆಗಳಿಂದ ಕೂಡಿರ್ತಕ್ಕಂಥ ಸಂಗೀತೋತ್ಸವ. ಮತ್ತು ನಿಮಗೆ ಮನಬಿಚ್ಚಿ ಹೇಳಬೇಕಾದ್ರೆ, ಕೆಲವು ಕಡೆ ಸಂಗೀತೋತ್ಸವದಲ್ಲಿ ಕೆಲವರಿಗೆ ಭಾಗವಹಿಸೋದಕ್ಕೆ ಅವಕಾಶನೇ ಇರೋದಿಲ್ಲ. ಅನೇಕ ಕಡೆ ಸಂಗೀತೋತ್ಸವಗಳು ನಡೀತದೆ, ಆದರೆ ಕೆಲವು ವರ್ಗಕ್ಕೆ ಅವಕಾಶಗಳು ಸಿಗುವುದಿಲ್ಲ. ಕೈವಾರ ಹಾಗಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ. ಇಲ್ಲಿ ವಿದ್ಯೆಗೆ ಮಾತ್ರ ಅವಕಾಶ ಅಷ್ಟೆ. ಯಾಕೆಂದ್ರೆ ತಾತನವರು ಹೇಳಿದ್ದಾರೆ, ಬ್ರಹ್ಮಜ್ಞಾನము ಎರುಗನಿ ಬ್ರಾಹ್ಮಣುಂಡು ಶೂದ್ರುಂಡೆ, ಬ್ರಹ್ಮಜ್ಞಾನము ಎರಿಗಿನ ಶೂದ್ರುಂಡು ಬ್ರಾಹ್ಮಣುಂಡೆ ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮಜ್ಞಾನವನ್ನ ಅರಿದೇ ಅರಿಯದೇ ಇರತಕ್ಕಂಥ ಬ್ರಾಹ್ಮಣ ಅವನಿಗೆ ಶೂದ್ರನ ಸಮಾನ. ಬ್ರಹ್ಮಜ್ಞಾನನೇ ಇಲ್ಲ ಅಂದರೆ ಶೂದ್ರನ ಸಮಾನ. ಬ್ರಹ್ಮಜ್ಞಾನ ಬಹಳ ಮುಖ್ಯ. ಬ್ರಹ್ಮಜ್ಞಾನವನ್ನು ಎರಿಗಿನ ಶೂದ್ರುಂಡು ಬ್ರಾಹ್ಮಣುಂಡೆ. ಬ್ರಹ್ಮಜ್ಞಾನವನ್ನು ಯಾರು ಶೂದ್ರನಾಗಲಿ ಆ ಬ್ರಹ್ಮಜ್ಞಾನವನ್ನು ಪಡೆದಿರ್ತಾನೆ ಅವನು ಬ್ರಾಹ್ಮಣ. ಕೈವಾರ ಮಠದಲ್ಲಿ ಯಾವುದೇ ಜನಾಂಗಕ್ಕೂ, ಯಾವುದೇ ರಾಜಕೀಯಕ್ಕೂ, ಯಾವುದೇ ಮತಕ್ಕೂ ಇಲ್ಲಿ ಸಂಬಂಧ ಇಲ್ಲ. ನಾವು ಈ ಮಠದಲ್ಲಿ ಹೆಚ್ಚಿನ ರಾಜಕೀಯ ವ್ಯಕ್ತಿಗಳನ್ನು ನಾವು ಇಲ್ಲಿ ಆಹ್ವಾನಿಸಿ ಅವರಿಗೆ ವೇದಿಕೆಗಳನ್ನು ನಿರ್ಮಾಣ ಮಾಡಿಕೊಟ್ಟು ಅವರಿಗೆ ಮಾತನಾಡಲಿಕ್ಕೆ, ಭಾಷಣ ಮಾಡಲಿಕ್ಕೆ ನಾವೇನೋ ಅದಕ್ಕೆ ಅಲ್ಲಿ ಉತ್ಸುಕರಾಗಿಲ್ಲ. ಕಾರಣ ಅದು ಭಕ್ತಿಯ ಸ್ಥಾನ, ಎಲ್ಲರೂ ಸಮಾನರೇ ಅಂತ. ಮತ್ತು ಅಲ್ಲಿ ಮತ್ತೊಂದು ಜಾತಿ ವ್ಯವಸ್ಥೆ ಇಲ್ಲ. ಜಾತಿ ಮತ್ತು ರಾಜಕೀಯಕ್ಕೆ ಆ ಕ್ಷೇತ್ರ ನಿಷಿದ್ಧ ಅಂತ ಅದು ತೀರ್ಮಾನ ಆಗಿದೆ. ಆಗಿನ ಕಾಲದಲ್ಲಿ ಕೂಡ ತಾತನವರಿದ್ದಾಗಲೇ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಪಾಯ ಹಾಕೊಂಡು.
ಈ ಸಾರಿ ನಾವು ಪ್ರತಿ ವರ್ಷದಂತೆ ನಮ್ಮ ಸ್ಥಳೀಯರಿಗೆ, ಅಂದರೆ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಮತ್ತು ಪಕ್ಕದ ಚಿತ್ತೂರು ಜಿಲ್ಲೆ ಆಗ್ಬೋದು, ಗ್ರಾಮಾಂತರ ಜಿಲ್ಲೆ ಆಗ್ಬೋದು, ಇವರೆಲ್ಲ ಸ್ಥಳೀಯರು. ಈ ಸ್ಥಳೀಯರಿಗೆ ಹೆಚ್ಚಿನ ಅವಕಾಶ ಕೊಡ್ತಾರೆ. ಸ್ಥಳೀಯರಿಗೆ ಮೊಟ್ಟ ಮೊದಲು ನಾವು ಸ್ಥಳೀಯರಿಲ್ಲದೆ ಇದ್ದರೆ ಏನು ಮಾಡಲಿಕ್ಕಾಗೋದಿಲ್ಲ ಅಂತೇಳಿ ಆಮೇಲೆ ಬೆಂಗಳೂರು, ಕರ್ನಾಟಕದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ವಿದ್ವಾನ್ಮಣಿಗಳಿಗೆ ಅವಕಾಶವನ್ನು ಕೊಡ್ತೀವಿ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದರೆ ವಿಶಾಖಪಟ್ಟಣಮಲ್ಲಿ ಹೇಳಿದ್ರು ಕರ್ನಾಟಕ ಶಾಸ್ತ್ರೀಯ ಸಂಗೀತ, ನೀವು ತಿರುವಾಂಕೂರಲ್ಲಿ ಹೋದ್ರು ಕರ್ನಾಟಕ ಶಾಸ್ತ್ರೀಯ ಅಂತಾರೆ, ಕನ್ಯಾಕುಮಾರಲ್ಲಿ ಹೋದ್ರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತಾರೆ. ಅದರ ಹೆಸರೇ ಕರ್ನಾಟಕ ಶಾಸ್ತ್ರೀಯ ಸಂಗೀತ. ಕರ್ನಾಟಕದ ಹೆಸರಿದೆ. ಚೆನ್ನೈಯವರು ಆಡಿದ್ರು ಕೂಡ ಕರ್ನಾಟಕ ಶಾಸ್ತ್ರೀಯ ಸಂಗೀತವೇ. ಚೆನ್ನೈ, ಕೇರಳ ಮುಂತಾದ ಕಡೆಯಿಂದ ದೊಡ್ಡ ದೊಡ್ಡ ವಿದ್ವಾಂಸರು ಬರ್ತಾ ಇದ್ದಾರೆ. ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ನಾವು ಹೆಚ್ಚಿಗೆ ನಮ್ಮ ಸ್ಥಳೀಯರಿಗೆ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾರು ದೊಡ್ಡ ದೊಡ್ಡ ವಿದ್ವಾನ್ಮಣಿಗಳಿದ್ದಾರೆ ಅವರಿಗೆ ನಾವು ಅವಕಾಶವನ್ನು. ಬೊಮ್ಮಿಶೆಟ್ಟಿ ರಘುನಾಥ್ ತಿರುಪತಿ ಅವ್ರ ಕಾರ್ಯಕ್ರಮ ಐದು ಗಂಟೆಯಿಂದ ಕೊಟ್ಟಿದ್ದೀವಿ. ವಿವೇಕ್ ಸದಾಶಿವಂ ಅಂತ ಹೆಸರಾಂತ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ದೊಡ್ಡ ಹೆಸರನ್ನು ಗಳಿಸಿರ್ತಕ್ಕಂಥವ್ರು. ಆಮೇಲೆ ಬೆಂಗಳೂರು ಸಹೋದರರು ಅಂತ ಹರಿಹರನ್ ಎಂ ಬಿ ಮತ್ತು ಅಶೋಕ್ ಅಂತ ಅವ್ರದ್ದು ಗಾಯನ ಏರ್ಪಾಟಾಗಿದೆ. ಅವರೆಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ. ಅದಿತಿ ಪ್ರಹ್ಲಾದ್ ಅಂತ ಬಹಳ ಚಿಕ್ಕ ಮಗು ಆದರೂ ಕೂಡ ರಾಷ್ಟ್ರಪತಿ ಭವನ ಎಲ್ಲ ಕಡೆ ಅವ ಆಯಮ್ಮ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ನಾವು ವಿಜಯ್ ಕುಮಾರ್ ಅಂತ ನೀವು ಹಿಂದೆ ಎಮ್ ಎಲ್ ಎ ಆಗಿದ್ರು ಒಂದೆರಡು ಸರಿ. ಮತ್ತು ಎರಡನೇ ದಿನ ಮೊದಲು ಸುಭಾನಿ ಅಂತ ಇದ್ದಾರೆ, ಒಬ್ಬ ಮುಸ್ಲಿಂ ಹೈದರಾಬಾದಲ್ಲಿ ಮ್ಯಾಂಡೋಲಿನ್ನು ಬಹಳ ಚೆನ್ನಾಗಿ ನೋಡ್ತಾರೆ ಹೈದರಾಬಾದ್ನವರು. ಈಗ ಅವರು ಡೆಲ್ಲಿಯಲ್ಲಿ ಇದ್ದಾರೆ. ಇಲ್ಲಿ ತಾರತಮ್ಯ ಇಲ್ಲ. ನಾನು ಮೊದಲೇ ಹೇಳಿದ್ದೀನಿ, ನಾನು ಮುಸ್ಲಿಂ ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ಹಿಂದೂ ಆಗ್ಬೋದು, ಭೇದ ಇಲ್ಲ, ದೈವ ಆಗ್ಬೋದು. ಅಲ್ಲಿ ಒಂಬತ್ತನೇ ತಾರೀಕು ನಮ್ಮ ಮಾಲೂರಿನ ಪಿ ಜೆ ಬ್ರಹ್ಮಚಾರಿ ಅಂತ ಚೆನ್ನಾಗಿ ನುಡಿಸ್ತಾರೆ. ಕನ್ಯಾಕುಮಾರಿ ಮೇಡಮ್ ಅವರ ಶಿಷ್ಯ ಮನುಷ್ಯ ಅವರು, ಅವ್ರ ಮಗಳು. ಆಮೇಲೆ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿ ಅಂತ ಚಿಂತಲಪಲ್ಲಿ ಮಹಾರಾಜರ ಕುಟುಂಬದಿಂದ ಅವರು ಸಂಗೀತದಲ್ಲಿ ಹೆಸರುವಾಸಿ ಆಗಿರ್ತಾರೆ. ಕೇರಳದಿಂದ ಡಾಕ್ಟರ್ ಎನ್ ಜೆ ನಂದಿನಿ ಅಂತ ಅವರು ತುಂಬ ಚೆನ್ನಾಗಿ ಹಾಡ್ತಾರೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥವ್ರು. ಡಿ ಆರ್ ರಾಜಪ್ಪ ಅಂತ ನಮ್ಮ ಕೋಲಾರದವರು. ಅದಕ್ಕೆ ನ್ಯಾಷನಲ್ ಆರ್ಟಿಸ್ಟು, ರಾಷ್ಟ್ರೀಯ ಮಟ್ಟದ ಆರ್ಟಿಸ್ಟ್ ಜೊತೆಯಲ್ಲಿ ನಮ್ಮ ಡಿ ಆರ್ ರಾಜಪ್ಪನವರ ಹೆಸರನ್ನು ನನ್ನ ಮಧ್ಯದಲ್ಲಿ ಹಾಕಿದ್ದೀನಿ. ಕೋಲಾರದಲ್ಲಿ ನಮ್ಮ ನಮ್ಮವರು ಅಷ್ಟು ಮಾತ್ರ ಇದ್ದಾರೆ ಒಳ್ಳೆ ಗಾಯನದಲ್ಲಿ ಅಂದರೆ ನಮಗೂ ಒಂದು ಹೆಮ್ಮೆ. ಆಮೇಲೆ ಮೈಸೂರು ನಾಗರಾಜ್ ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಭಾಳ ಫೇಮಸ್ ಆರ್ಟಿಸ್ಟ್, ಯಾವಾಗಲೂ ಕೂಡ ಅಮೇರಿಕಾದಲ್ಲಿ ಇರ್ತಾರೆ. ಈ ಸರ್ತಿ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಬರ್ಬೇಕು ಸರ್ ತಾವು, ತಮ್ಮ ತಂದೆ ಕಾಲ ವೀರಭದ್ರಪ್ಪನವರು ಅಂತ ಅವ್ರ ತಂದೆ, ಅವರು ಭಾಳ ಹೆಸರುವಾಸಿ ಆಗಿರ್ತಕ್ಕಂಥವ್ರು. ಅವ್ರನ್ನ ನಮ್ಮ ಜ್ಞಾನಮೂರ್ತಿ ಅವರು ಪರಿಚಯ ಮಾಡಿಸ್ಕೊಟ್ಟಿದ್ದು ನನಗೆ. ಆಮೇಲೆ ಹತ್ತನೇ ತಾರೀಕು ಗುರುಪೂಜಾ ಸಂಗೀತೋತ್ಸವ ಕಾರ್ಯಕ್ರಮದಲ್ಲಿ ಅನೇಕ ಭಜನಾ ಮಂಡಳಿಗಳಿದೆ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದಿಂದ ಭಜನಾ ತಂಡಗಳೇ ಸುಮಾರು ಸಾಕಷ್ಟಿವೆ. ಅವೆಲ್ಲ ಬರ್ತಾರೆ ಗೋಷ್ಠಿ ಗಾಯನದಲ್ಲಿ. ಬೆಳಿಗ್ಗೆ ಹತ್ತು ಗಂಟೆಗೆ ಕೂತ್ಕೊಳ್ತಾರೆ. ಆಮೇಲೆ ಗುರುಪೂಜೆ ಪ್ರಾರಂಭ ಆಗ್ತದೆ. ಗುರುಪೂಜೆಯ ನಂತರ ಅನೇಕ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ದೀವಿ. ಸಂಜೆ ಐದು ಗಂಟೆಗೆ ಆನೂರು ಅನಂತಕೃಷ್ಣ ಶರ್ಮಾ ಅವರು ನಮ್ಮ ಕರ್ನಾಟಕದ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾಗಿದ್ದರು, ಅವರ ಕಾರ್ಯಕ್ರಮ ಇದೆ. ಆಮೇಲೆ ಚೆನ್ನೈನ ದೊಡ್ಡ ವಿದ್ವಾಂಸರು ಅಭಿಷೇಕ್ ರಘುರಾಮ್ ಅಂತ ಕೇಳಿ ಕೇಳಿರ್ತೀವಿ ತಾವು ಅವ್ರ ಹೆಸರು ಕೇಳಿ. ಅಭಿಷೇಕ್ ರಘುರಾಮ್ ಅಂದರೆ ಥ್ರೂಔಟ್ ವರ್ಲ್ಡ್. ಮುಖ್ಯವಾಗಿ ಈ ಸರ್ತಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಯಾವಾಗಲೂ ಕೂಡ ಫಾರಿನ್ನಲ್ಲೇ ಇರ್ತೀವಿ, ಇಂಡಿಯಾದಲ್ಲಿ ಕಾರ್ಯಕ್ರಮಗಳು ಕೊಡಿ ಸರ್ ಅಂತ. ರಾಜೇಶ್ ವೈದ್ಯ ಅವರು ಅವರು ಸರಿ ನಾನು ಈ ಸರ್ತಿ ಬರ್ತೀನಿ ಅಂತ ಒಪ್ಕೊಂಡು. ರಾಜೇಶ್ ವೈದ್ಯ ಅವರು ನಮ್ಮ ಪ್ರಪಂಚದಲ್ಲಿಯೇ ಅವರು ದೊಡ್ಡ ವೀಣಾ ವಿದ್ವಾಂಸರು. ಆನಂತರ ನಯನಾ ರಮೇಶ್ ಅಂತ ಅವರಿಂದ ಭರತನಾಟ್ಯ ಇದೆ. ನಮ್ಮಲ್ಲಿ ಸುಮಾರು ಮೂವತ್ತು ನಾದಸ್ವರದ ಕಾರ್ಯಕ್ರಮಗಳಲ್ಲಿ ತವಿಲ್ ಮತ್ತು ನಾದಸ್ವರದ ವಿ ರಮೇಶ್ ಅಂತ ಬೇತಮಂಗಲ ನಾದಸ್ವರ ಮೈನ್ ಆರ್ಟಿಸ್ಟ್, ಪೊಲೀಸ್ ಪ್ರೊಟೆಕ್ಷನ್ ಇರ್ತದೆ. ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ಭಾಳ ಜನ ಬರ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಏಳೆಂಟು ಜಾಗದಲ್ಲಿ ಊಟದ ವ್ಯವಸ್ಥೆಯನ್ನು ಏರ್ಪಾಟು ಮಾಡಿ ಅಂತ ತುಂಬ ಚೆನ್ನಾಗಿ ನಡೀತಾ ಇದೆ. ತಾವು ತಮ್ಮ ಫ್ಯಾಮಿಲೀಸ್ ಜೊತೆ ಬಂದು ಇಂಥ ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಮಾಡಿದರೆ ಚೆನ್ನಾಗಿರ್ತದೆ. ಮಕ್ಕಳನ್ನು ಕರ್ಕೊಂಡು ಬರ್ತಾರೆ.